ನಮಸ್ಕಾರ ಸ್ನೇಹಿತರೆ, welcome back to ಕಥೆ ದಿನಕ್ಕೊಂದು. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ಕಾಡಿನ ಇತರ ಪ್ರಾಣಿಗಳಿಗೆ ಮೃಗರಾಜ ಕಲಿಸಿದ ಪಾಠದ ಬಗೆಗಿನ ಕಥೆಯನ್ನು ತಿಳಿದುಕೊಳ್ಳುವಿರಿ. ಒಂದು ಕಾಡಿನಲ್ಲಿ ಸಾಧು ಸ್ವಭಾವದ ನರಿಯಿತ್ತು. ಅದು ಯಾರ ತಂಟೆಗೂ ಹೋಗದೆ ತನ್ನ ಪಾಡಿಗೆ ತಾನಿರುತ್ತಿತ್ತು. ಆದರೆ ಕಾಡಿನ ಇತರ ಪ್ರಾಣಿಗಳು ನರಿಗೆ ಸದಾ ಒಂದಲ್ಲ ಒಂದು ಕೀಟಲೆ ಕೊಡುತ್ತಲೇ ಇರುತ್ತಿದ್ದವು. ನರಿ ಮಾತ್ರ ಅವುಗಳು ಕೊಡುವ ಕೀಟಲೆಯನ್ನು ತಾಳ್ಮೆಯಿಂದ ಸಹಿಸುತ್ತಲೇ ಇರುತ್ತಿತ್ತು. ಅದರಲ್ಲೂ ಒಂಟೆಯ ಉಪಟಳವನ್ನು ಕಷ್ಟದಿಂದ ಅನುಭವಿಸುತ್ತಿತ್ತು. ಅದೊಂದು ದಿನ ನರಿಗೆ ಒಂಟೆಯ ಒದೆತವನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಕಾಡಿನ ಇತರ ಪ್ರಾಣಿಗಳಿಗೆ ಅದು ತಮಾಷೆಯಾಗಿ ಕಂಡಿತು. ಒಂಟೆಯ ಒದೆತದಿಂದ ನರಿಯು ಎರಡು ದಿನ ಮೇಲೆ ಏಳಲೇ ಇಲ್ಲ. ಮೂರನೆಯ ದಿನ ನರಿಯು ಯಾತನೆಯಿಂದ ಮೃಗರಾಜ ಸಿಂಹನಿಗೆ ದೂರು ಕೊಟ್ಟೇ ಬಿಟ್ಟಿತು. ಮೃಗರಾಜ, ನಾನು ಎಂಥವನು ಎಂದು ನಿನಗೆ ತಿಳಿದಿದೆ. ಮೊದಲೇ ಅಂಜುಬುರುಕ ಪುಕ್ಕಲು ಪ್ರಾಣಿ ನಾನು. ನನ್ನಂಥವನ ಮೇಲೆ ಕಾಡಿನ ಇತರ ಪ್ರಾಣಿಗಳು ಚಿತ್ರಹಿಂಸೆ ಕೊಡುತ್ತಿವೆ. ಅದರಲ್ಲೂ ನನಗೆ ಒಂಟೆಯಿಂದ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಹಿಂಸೆಯಾಗಿದೆ. ಅದಕ್ಕೆ ಒಂಟೆಗೆ ತಕ್ಕದಾದ ಶಿಕ್ಷೆಯನ್ನು ವಿಧಿಸಿ ನನಗೆ ನ್ಯಾಯವನ್ನು ಒದಗಿಸಬೇಕು ಎಂದು ನರಿಯು ಮೃಗರಾಜನಲ್ಲಿ ಬೇಡಿಕೊಂಡಿತು. ನರಿಯ ವೇದನೆಯನ್ನು ಆಲಿಸಿದ ಮೃಗರಾಜನಿಗೆ ಒಂಟೆಯ ಮೇಲೆ ತಕ್ಷಣ ಕೋಪ ಬಂದಿತು. ಆ ಕೂಡಲೇ ಮೃಗರಾಜ ಒಂಟೆಗೆ ಇತರ ಪ್ರಾಣಿಗಳಿಗೆ ತನ್ನಲ್ಲಿಗೆ ಆಗಮಿಸಬೇಕೆಂದು ಆಜ್ಞೆ ಮಾಡಿತು. ಮೃಗರಾಜನ ಆದೇಶದಂತೆ ಒಂಟೆಯು ಕಾಡಿನ ಇತರ ಪ್ರಾಣಿಗಳು ಅಲ್ಲಿಗೆ ಆಗಮಿಸಿದವು. ಮೊದಲೇ ಮೃಗರಾಜ ಸಾಧು ಸ್ವಭಾವದ ನರಿಯ ಮೇಲೆ ಹಲ್ಲೆ ನಡೆದ ವಿಷಯ ಕೇಳಿ ಅಸಮಾಧಾನ ಹೊಂದಿತ್ತು. ಈಗ ಒಂಟೆಯನ್ನು ಕಂಡು ತಕ್ಷಣವೇ ಮೃಗರಾಜ ಕೆಂಡಾಮಂಡಲವಾದ. ಹೇಗೋ ಬಂದ ಆಕ್ರೋಶವನ್ನು ಅದುಮಿಕೊಂಡು ಒಂಟೆಯನ್ನುದ್ದೇಶಿಸಿ, ಕಾಡಿನ ಇತರ ಪ್ರಾಣಿಗಳಿಗಿಂತಲೂ ನರಿರಾಯನ ಮೇಲೆ ಹೆಚ್ಚು ಕಿರುಕುಳಗಳು ನಿನ್ನಿಂದಲೇ ಆಗಿದೆಯಂತೆ ನಿಜವೇ ಎಂದು ಮೃಗರಾಜ ಹೂಂಕರಿಸಿದ. ಒಂಟೆ ಧೈರ್ಯದಿಂದ, ಮೃಗರಾಜ, ನಾನು ಹಾಗೂ ಕಾಡಿನ ಇತರ ಪ್ರಾಣಿಗಳು ನರಿರಾಯನಿಗೆ ಮಾಡಿದ್ದು ಬರೀ ತಮಾಷೆಯಷ್ಟೇ. ಅದನ್ನೇ ಉಪಟಳವೆಂದು ಭಾವಿಸಿ ವಿನಾಕಾರಣ ನಮ್ಮ ಮೇಲೆ ದೂರು ಕೊಟ್ಟಿದ್ದಾನೆ ಎಂದಿತು. ನರಿಗೆ ತೊಂದರೆ ಆಗಿದೆ ಎಂದು ಒಂಟೆಯ ಮಾತುಗಳಿಂದ ಮೃಗರಾಜನಿಗೆ ಸ್ಪಷ್ಟವಾಗಿತ್ತು. ಅಲ್ಲದೆ ಒಂಟೆಯ ಸೊಕ್ಕಿನ ಮಾತುಗಳಿಂದ ನರಿರಾಯನ ಪರ ತೀರ್ಪು ಕೊಡಲು ಮೃಗರಾಜನಿಗೆ ಅವಕಾಶ ಲಭಿಸಿದಂತಾಗಿತ್ತು. ಈಗ ಮೃಗರಾಜ ಗಂಭೀರವಾಗಿ ಆಲೋಚಿಸಿ ಒಂಟೆಗೆ, ಪರರಿಗೆ ಉಪಟಳ ನೀಡುವುದು ನಿನಗೆ ಹೇಗೆ ತಮಾಷೆಯಾಗಿದೆಯೋ ಹಾಗೆಯೇ ನನಗೂ ಹೊಟ್ಟೆಯು ಹಸಿವೆಯಾದಾಗ ಪರರನ್ನು ತಿನ್ನುವುದು ನನ್ನ ಅಭ್ಯಾಸ ಎಂದು ಕ್ಷಣಮಾತ್ರದಲ್ಲಿ ಒಂಟೆಯ ಮೇಲೆ ಮಿಂಚಿನ ದಾಳಿ ಮಾಡಿ ಅದರ ಪ್ರಾಣವನ್ನು ಹೀರಿತು. ಅದುವರೆಗೂ ಮೃಗರಾಜನ ತೀರ್ಪನ್ನು ಕುತೂಹಲದಿಂದ ಆಲಿಸುತ್ತಿದ್ದ ಕಾಡಿನ ಇತರ ಪ್ರಾಣಿಗಳು ಮೃಗರಾಜನ ಏಕಾಏಕಿ ದಾಳಿಗೆ ಹೌಹಾರಿದವು. ಇದರಿಂದ ಪಾಠ ಕಲಿತ ಅವು ಅಲ್ಲಿಂದ ಒಂದೊಂದೇ ಕಣ್ಮರೆಯಾಗತೊಡಗಿದವು. ನರಿರಾಯ ಮಾತ್ರ ಮೃಗರಾಜನಿಗೆ ಮನದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿತು. ಈಗ ಅದು ಮೃಗರಾಜನು ತಿಂದು ಉಳಿಸಿದ ಒಂಟೆಯ ಮಾಂಸದ ರುಚಿಯನ್ನು ನೋಡಿತು. ಒಂಟೆ ಮತ್ತು ಇತರ ಪ್ರಾಣಿಗಳು ನರಿಯನ್ನು ಯಾವಾಗಲೂ ಸತಾಯಿಸುತ್ತಿದ್ದವು. ಆದರೆ ಕೊನೆಗೆ ಅದಕ್ಕೆ ಭಾರೀ ಶಿಕ್ಷೆ ಎದುರಿಸಬೇಕಾಯಿತು. ಹಾಗೆ ಕೆಟ್ಟದನ್ನು ಬಯಸಿದರೆ ಅಥವಾ ಮಾಡಿದರೆ ಅದರ ಪ್ರತಿಫಲವೂ ಕೆಟ್ಟದ್ದಾಗೇ ಇರುತ್ತದೆ ಎಂದು ಈ ಕಥೆ ನಮಗೆ ತಿಳಿಸಿಕೊಡುತ್ತದೆ.
ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.